ಆಂತರಿಕ ವಿಚಾರಗಳು ಸಹಜವಾಗಿ ರಾಜಕಾರಣದಲ್ಲಿ ಅವ್ರು ಬಳಸ್ಕೊಂಡೇ ಬಳಸ್ಕೊತಾರೆ. ಹಿಂದೆ ಬಿಜೆಪಿಯಲ್ಲಿ ಇದ್ದಂತ ವಿಚಾರಗಳನ್ನ ತಾವು ಕೂಡ ಬಳಸ್ಕೊಂಡ್ರು ನೀವು ಎಲೆಕ್ಷನ್ ಟೈಮಲ್ಲಿ. ಸೊ ಈಗ ನಿಮ್ಮ ಪಕ್ಷದಲ್ಲಿ ಶುರುವಾಗಿದೆಯಲ್ಲ, ಡಿ ಸಿ ನ ಮಾಡಬೇಕು, ಸಮುದಾಯವಾರ ಡಿ ಸಿ ಎಂ ಸೃಷ್ಟಿ ಮಾಡಬೇಕು, ಸಿಎಂ ಬದಲಾವಣೆ ಆಗ್ಬೇಕು ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನನಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ she ಸಾಹೇಬರು ಇಬ್ಬರು ರಾಜಕೀಯ ಜೀವನದ ಎರಡು ಕಣ್ಣಿದ್ದಂಗೆ. ಮೋಸ್ಟ್ಲಿ ಪಕ್ಷದ ವಿಚಾರ ಮಾತಾಡೋಷ್ಟು ದೊಡ್ಡವನು ನಾನಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಅದೇನಿದ್ರು ನಮ್ಮ ಹಿರಿಯರು, ವರಿಷ್ಠರು, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ, ಡಿ ಕೆ she ಸಾಹೇಬ್ರನ್ನ ಯಾರಾದರೂ ಮಾತಾಡಿದ್ರೆ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ, ಸೊ ನನ್ನ ಪಕ್ಷದ ಜೊತೆ, ನನ್ನ ನಾಯಕರ ಜೊತೆ ನಿಲ್ಲೋದಷ್ಟೇ ನನಗೆ ಗೊತ್ತಿರೋದು. ನನಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ she ಸಾಹೇಬರು ಇಬ್ಬರು ಮುಖ್ಯ. ಅವರಿಬ್ಬರು ನನ್ನ ಭವಿಷ್ಯ. Thank you sir. ನನಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ she ಸಾಹೇಬರು ಇಬ್ಬರು ರಾಜಕೀಯ ಜೀವನದ ಎರಡು ಕಣ್ಣಿದ್ದಂಗೆ. ಮೋಸ್ಟ್ಲಿ ಪಕ್ಷದ ವಿಚಾರ ಮಾತಾಡೋಷ್ಟು ದೊಡ್ಡವನು ನಾನಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಅದೇನಿದ್ರು ನಮ್ಮ ಹಿರಿಯರು, ವರಿಷ್ಠರು, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ, ಡಿ ಕೆ she ಸಾಹೇಬ್ರನ್ನ ಯಾರಾದರೂ ಮಾತಾಡಿದ್ರೆ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ, ಸೊ ನನ್ನ ಪಕ್ಷದ ಜೊತೆ, ನನ್ನ ನಾಯಕರ ಜೊತೆ ನಿಲ್ಲೋದಷ್ಟೇ ನನಗೆ ಗೊತ್ತಿರೋದು. ನನಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ she ಸಾಹೇಬರು ಇಬ್ಬರು ಮುಖ್ಯ. ಅವರಿಬ್ಬರು ನನ್ನ ಭವಿಷ್ಯ.